ಓಂ ನಮಃ ಶಿವಾಯ. ವೀಕ್ಷಕರೇ, ಯಾರಿಗೆ ಭೂಮಿ ಸಂಬಂಧಿತ ತೊಂದರೆ ಇದ್ದಾವೆ, ಸೈಟ್ ತಗೋಬೇಕು, ಮನೆ ಕಟ್ಟಬೇಕು ಅಂತ ಯಾರು ಇಚ್ಛೆ ಪಡ್ತಾ ಇದ್ದಾರೋ, ಆಗ್ತಾ ಇಲ್ವೋ, ಅವರು ಭೂ ವರಾಹಸ್ವಾಮಿಯ ಪೂಜೆ ಮಾಡಿ. ಭೂವರಾಹಸ್ವಾಮಿಯ ದೇವಸ್ಥಾನ ಮೈಸೂರಿನ ಹತ್ತಿರ ಇದೆ, ಕಲ್ಲಳ್ಳಿ ಎಂಬ ಊರಿನಲ್ಲಿ. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸ್ಬಿಟ್ಟು ಅವರೊಂದಿಷ್ಟು ಮಣ್ಣು ಕೊಡ್ತಾರೆ. ಅದನ್ನ ತಂದುಬಿಟ್ಟು ನಿಮ್ಮ ಜಮೀನಿನಲ್ಲಿ ಹಾಕಿ ಅಥವಾ ನಿಮ್ಮ ಸೈಟ್ನಲ್ಲಿ ಹಾಕಿ. ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗಲಿಕ್ಕೆ ಶುರುವಾಗ್ತದೆ. ನಿಮ್ಮ ಕೆಲಸ ಕಾರ್ಯ ಕೈಗೂಡುತ್ತೆ. ನೀವು ಮನೆಯನ್ನು ಸುಲಭವಾಗಿ ಕಟ್ತೀರ. ಭೂವರಾಹ ಸ್ವಾಮಿಯ ದರ್ಶನಕ್ಕೆ ಹೋಗಿ ಬನ್ನಿ. ಶುಭವಾಗಲಿ.